Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಿಎಲ್ಪಿ ಸಭೆಗೆ ಕ್ಷಣಗಣನೆ ಆರಂಭ ಆಗಿದೆ. ಖಾಸಗಿ ಹೋಟೆಲ್ನಲ್ಲಿ ನಡೆಯುವಂತಹ ಸಭೆ ಇದು. ಬೆಳಗಾವಿ ತಾಲೂಕಿನ ಕಾಕತಿ ಬಳಿ ಇರುವಂತಹ ಒಂದು ಹೋಟೆಲ್ ಇದೆ, ಖಾಸಗಿ ಹೋಟೆಲ್. ಸಿಎಲ್ಪಿ ಸಭೆಯಲ್ಲಿ ಶಕ್ತಿ ಪ್ರದರ್ಶನ ಆಗತ್ತಾ ಅನ್ನುವಂಥ ಕುತೂಹಲ. ಯತೀಂದ್ರ ಹೇಳಿಕೆಯಿಂದ ಪಕ್ಷದಲ್ಲಿ ಭಿನ್ನಮತ ಶುರುವಾಗ್ತಾ ಇದೆ. ಯತೀಂದ್ರ ಹೇಳಿಕೆಯ ಬಗ್ಗೆ ಸಹಜವಾಗಿ ಇದರ ಬಗ್ಗೆ ಅಂತೂ ಚರ್ಚೆ ಆಗೇ ಆಗತ್ತೆ. ಸಿಎಲ್ಪಿ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಆಗತ್ತೆ. ಕದನ ವಿರಾಮದ ಮಧ್ಯೆಯೂ ಕೂಡ ಈ ರೀತಿಯ ಮಾತು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು, ಪವರ್ ಶೇರಿಂಗ್ ಫೈಟ್ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗುವಂಥ ಸಾಧ್ಯತೆ ಇರುತ್ತೆ. ಶಾಸಕರು ಸಚಿವರ ದಂಡೆ ಈಗ ಹೋಟೆಲ್ಗೆ ಹರಿದು ಬರ್ತಾ ಇರುವಂಥ, ನಾಯಕತ್ವ ವಿಚಾರ ಸೇರಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ಆಗುವಂಥ ಸಾಧ್ಯತೆ ಇರುತ್ತೆ. ಖಾಸಗಿ ಹೋಟೆಲ್ನಲ್ಲಿ ಸಿಎಲ್ಪಿ ಸಭೆಯನ್ನು ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ ಯಾರೆಲ್ಲ ಬರ್ತಿದ್ದಾರೆ ಈ ಸಭೆಗೆ ಅಂಥೇಳಿ. ಬೆಳಗಾವಿಯ ಭಾಗದಲ್ಲಿ ಅಧಿವೇಶನ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಏನು ಚರ್ಚೆ ಆಗಬೇಕು, ಆ ಚರ್ಚೆ ಆಗತ್ತಿಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಪವರ್ ಶೇರಿಂಗ್ ವಿಚಾರ ಅಂತೂ ಚರ್ಚೆ ಆಗೇ ಆಗತ್ತೆ. ಅದರಲ್ಲಿ ಯತೀಂದ್ರ ಅವರ ಹೇಳಿಕೆಗಳು ಈಗ ಸದ್ಯಕ್ಕೆ ಅಲ್ಪ ವಿರಾಮ ಕೊಡಲಾಗಿದೆ. ಆದರೂ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇರುವಂಥದ್ದು ಪವರ್ ಶೇರಿಂಗ್ ವಿಚಾರ.
ಮಂಗಳೂರು ಎಮ್ ಎಲ್ ಎ ಇರ್ಬೋದಾ ಅಂತ ಇದೆ. ಇಲ್ಲ ಇಲ್ಲ, ಎಮ್ ಎಲ್ ಸಿ ಸಿ ಟಿ Ravi ಜೊತೆ.